ಪ್ರಕಾಶ್ ಕೋಟಿನತೋಟ ಸರ್, ನಮಸ್ಕಾರ ರೀ.
ನಮಸ್ಕಾರ, ತಮಗೂ ನಮಸ್ಕಾರ.
ಆರಾಮದಿರಿ ಸರ?
ಹಾಂ, ಚೆನ್ನಾಗಿದ್ದೀನಿ ರೀ.
ಇವತ್ತು ನಿಮ್ಮ ಮನೆ ಉದ್ಘಾಟನೆ ಬಂದೀವಿ, ಖುಷಿ ಆಯ್ತು ನಮಗೆಲ್ಲ ನೋಡಿ.
ಹಾಂ,
ಪ್ರಕೃತಿ ನಡುವೆ ಒಳ್ಳೆ ಕುವೆಂಪುನಂಗೆ ಆರೋಗ್ಯ ಸರ್. ನೀವು ಖುಷಿದ್ ನೋಡಿ ನಮ್ಮ ಹೊಟ್ಟಿಗೆ ಬರೋದು ಎರಡು ಚಂದ ಐತಲ್ಲ. ಈಗ ಟೈಮ್ ಕಡಿಮೆ ಐತಿ ನಮಗೆ.
ಇಲ್ಲ ರೀ, ಹಾಂ, ಇರಲಿ.
ನೀವು ಹೇಳ್ತೀರಿ ಡೆಪುಟಿ ಚನ್ನಬಸಪ್ಪನವ್ರ ಬಗ್ಗೆ ಸ್ವಲ್ಪ ದಯವಿಟ್ಟು ಒಂದಿಟ್ಟು ಅವ್ರ ಮಹತ್ವ ಒಟ್ಟು ಹೇಳ್ರಲ್ಲ ಈಗ.
ಡೆಪುಟಿ ಚನ್ನಬಸಪ್ಪನವರು ನಮ್ಮ ಗೋಕಾವಿಯ ನೆಲಮೂಲದವ್ರು ಅವರು.
ಹ್ಞೂ ರೀ. ಹ್ಞೂ ರೀ.
ಅವರ ತಂದೆ ತಾಯಿ ಗೋಕಾವಿಯವರು. ತಂದೆ ಹೆಸರು ಬಸಲಿಂಗಪ್ಪ, ತಾಯಿ ಹೆಸರು ತಿಪ್ಪವ್ವ.
ಹ್ಞೂ ರೀ.
ಆ ದಂಪತಿಗಳು ವ್ಯಾಪಾರಕ್ಕಂತೇಳಿ ಧಾರವಾಡಕ್ಕೆ ಹೋದ್ರಿ ಅವರು. ಅಲ್ಲಿ ಡೆಪುಟಿ ಚನ್ನಬಸಪ್ಪನವರು ಒಂದು ಹನ್ನೊಂದು ಹದಿನೆಂಟುನೂರ ಮೂವತ್ತ್ಮೂರರಂದು ಧಾರವಾಡ ಮಂಗಳವಾರ ಪೇಟೆ ಒಳಗೆ ಹುಟ್ಟಿದ್ರಿ ಅವರು.
ಸರಿ, ಅವ್ರು ಇವತ್ತು ಪ್ರಸ್ತುತ ಯಾಕಂತ ಅನ್ಸುತ್ತೆ ನಿಮ್ಗೆ? ಅವ್ರ ಮಹತ್ವ ಇವತ್ತು ಯಾಕೆ ಮುಖ್ಯ ಐತೆ ಅಂತೀರಿ ನೀವು?
ಇವತ್ತು ಯಾಕಂತಂದ್ರೆ ಇಲ್ಲಿ ನಮ್ಮ ಉತ್ತರ ಕನ್ನಡದೊಳಗೆ ಕನ್ನಡ ಭಾಷೆ ಅನ್ನೋದು ಸಂಪೂರ್ಣ ಇಲ್ಲಾಗಿತ್ತು ರೀ ಅವರ ಒಂದು ಬರುವಿಕೆಯ ಸಂದರ್ಭದಲ್ಲಿ.
ಹ್ಞೂ ರೀ.
ಯಾಕಂದ್ರೆ ಇಲ್ಲಿ ಆದಿಲ್ ಶಾಹಿಗಳ ಆಡಳಿತ, ಪೇಶ್ವೆಗಳ ಆಡಳಿತ, ಹಂಪಿ ವಿಜಯನಗರ ಅರಸರ ಆಡಳಿತ, ಹೀಗಾಗಿ ಇಲ್ಲಿ ಕನ್ನಡ ಅನ್ನೋದು ಹನ್ನೆರಡನೇ ಶತಮಾನದೊಳಗೆ ನಮ್ಮ ಎಲ್ಲರಿಗೂ ಸಾರ್ವತ್ರಿಕವಾಗಿ ಅಕ್ಷರಸ್ಥರಾಗಿದ್ದರು, ವಚನಕಾರರಾಗಿದ್ದರು ನಾವು ಕಾಣ್ತೀವಲ್ಲ.
ಹ್ಞೂ ರೀ. ಹ್ಞೂ ಹ್ಞೂ ರೀ.
ಆ ಒಂದು ಕಲ್ಯಾಣ ಕ್ರಾಂತಿಯೊಳಗೆ ನಮ್ಮ ಸಾರ್ವತ್ರಿಕ ಶಾಲೆಗಳು ಸಾರ್ವತ್ರಿಕವಾಗಿ ಸಾಕ್ಷರತೆ ಇರಲಿಲ್ಲ ರೀ.
ಹ್ಞೂ ರೀ.
ಎಷ್ಟೋ ಶತಮಾನಗಳು ಉರುಳಿ ಹೋದವು ರೀ.
ಹ್ಞೂ ರೀ.
ಆಮೇಲೆ ಇಲ್ಲಿ ಬ್ರಿಟಿಷರ ನೆರವಿನಿಂದ ಆ ಒಂದು ಸಂದರ್ಭ ಡೆಪ್ಯೂಟಿ ಚನ್ನಬಸಪ್ಪನವ್ರು ಇಲ್ಲಿ ಬಂದರು. ರಸೆಲ್ ಅನ್ನೋರು ಒಬ್ಬರು ಬಂದರು ಇಲ್ಲಿ ಶಿಕ್ಷಣಾಧಿಕಾರಿಗಳಾಗಿ.
ಹ್ಞೂ ರೀ.
ಡೆಪ್ಯೂಟಿ ಚನ್ನಬಸಪ್ಪನವರು ಬಿ ಇ ಓದಿದವ್ರು ಅವರು.
ಹ್ಞೂ ರೀ.
ಅವರು ಪುಣೆ ಒಳಗೆ ಹೋಗಿ ಶಿಕ್ಷಣ ಪಡಿಬೇಕಾಯ್ತು.
ಹ್ಞೂ ರೀ.
ಅವಾಗಿನ್ನೂ ನಮ್ಮಲ್ಲಿ ರೈಲು ಪ್ರಾರಂಭ ಆಗಿರಲಿಲ್ಲ.
ಹ್ಞೂ ರೀ.
ಧಾರವಾಡದಿಂದ ವಯಾ ಗೋಕಾಕ್ ಪಾದಯಾತ್ರೆ ಮುಖಾಂತರ ಹೋಗಿ ಮುಟ್ಟಿದಾರೆ ಅವರು.
ಅಬ್ಬಬ್ಬ. ಹ್ಞೂ ರೀ.
ಪುಣೆ ಕಲಿತು ಪುಣೆ ಒಳಗೆ ಹೋಗಿ ಬಿ ಇ ಕಲಿತ್ರಿ.
ಅಬ್ಬಬ್ಬ. ಹ್ಞೂ. ಹ್ಞೂ ರೀ.
ಕಲಿತು ಆಮೇಲೆ ಧಾರವಾಡದೊಳಗೆ ಸ್ವಲ್ಪ ಕಾಲ ಅಂಚೆ ಇಲಾಖೆ ಒಳಗೆ ನೌಕರಿ ಮಾಡಿದ್ರು ಅವರು.
ಹ್ಞೂ ರೀ.
ಆಮೇಲೆ ಅವರು ಶಿಕ್ಷಣ ಅಧಿಕಾರಿಗಳಾದರು. ರಸೆಲ್ ಅವರು ದೊಡ್ಡ ಕೊಡುಗೆ ಕೊಡುಗೆ ಅಂತ ಅವ್ರನ್ನ ಹೊರಳಿಸಿದರು.
ಹ್ಞೂ ರೀ.
ಯಾಕಂದರೆ ಇಲ್ಲಿ ಕನ್ನಡ ಭಾಷೆ ಏನು ಈ ಜನ ಮಾತಾಡ್ತಾರೋ ಅನ್ನುವಂಥ ಒಂದು ಇದಿತ್ತು ಅದು ಸಂದರ್ಭ ರೀ.
ಹ್ಞೂ ರೀ.
ಹೀಗಾಗಿ ಇಲ್ಲಿ ಕನ್ನಡ ಶಾಲೆಗಳನ್ನು ಮೊಟ್ಟ ಮೊದಲು ಪ್ರಾರಂಭ ಮಾಡಿದವರು ಡೆಪ್ಯೂಟಿ ಚನ್ನಬಸಪ್ಪನವ್ರು ಇಲ್ಲಿ. ಅದು ವಿಶೇಷವಾಗಿ ವಿಜಾಪುರ, ಧಾರವಾಡ, ಬೆಳಗಾವಿ, ಕಾರವಾರ, ಗದಗ ಈ ಎಲ್ಲ ಪ್ರದೇಶಗಳೊಳಗೆ ಕನ್ನಡ ಶಾಲೆಗಳನ್ನ ಪ್ರಾರಂಭ ಮಾಡಿದವರು ಅವ್ರು ರೀ.
ಹಾಂ ಹ್ಞೂ ರೀ. ಹ್ಞೂ ರೀ. ಮೊಟ್ಟ ಮೊದಲು ಕನ್ನಡ ಶಾಲೆ ಆಗಿದ್ದ ಅವರಿಂದ.
ಹಾಂ ಹಾಂ ಅವರಿಂದ ರೀ, ಡೆಪ್ಯೂಟಿ ಚನ್ನಬಸಪ್ಪನವರಿಂದ.
ಭಾಳ ದೊಡ್ಡ ಕೆಲಸ ಮಾಡ್ಯಾರಲ್ಲ ರೀ ಅವರು. ಹ್ಞೂ
ಆಮೇಲೆ ಅವರು ಶಿಕ್ಷಕ ಕನ್ನಡದೊಳಗೆ ಸಹಿ ಮಾಡ್ಬೇಕಂತ ಹೇಳ್ತಿದ್ರು ರೀ.
ಹ್ಞೂ ರೀ.
ಕನ್ನಡದೊಳಗನ ಅಂಕಿಗಳನ್ನು ಬಳಸ್ಬೇಕಂತ ಹೇಳ್ತಿದ್ರು ರೀ.
ಹ್ಞೂ ರೀ.
ಆಮೇಲೆ ಅವತ್ತು ಪಠ್ಯ ಪುಸ್ತಕಗಳೇ ಇರಲಿಲ್ಲ ರೀ.
ಹ್ಞೂ ರೀ.
ಆ ಪಠ್ಯ ಪುಸ್ತಕಗಳನ್ನು ರೂಪ ಅಂದ್ರೆ ಅದಕ್ಕೊಂದು ಕ್ರಮಬದ್ಧತೆಯನ್ನು ರೂಪಿಸಿದ್ರು ಅವರು.
ಹ್ಞೂ ರೀ.
ಅವರು ಒಂದಿಷ್ಟು ಪುಸ್ತಕಗಳನ್ನ ಬರೆದ್ರೂ ಸಹಿತ ಹೆಚ್ಚು ಬರೆಯುವಂಥ ಒಂದು ಸಾಹಿತಿಗಳ ಒಂದು ವಿದ್ವತ್ ಪರಂಪರೆಯನ್ನು ಹುಟ್ಟು ಹಾಕಿದ್ರು ಅವರು.
ಓ ರಚ ಅವ್ರನ್ನ ತಯಾರು ಮಾಡಿದರು.
ತಯಾರು ಮಾಡಿದ್ರು ರೀ.
ಹ್ಞೂ ರೀ.
ಅವ್ರು ಮಾಡಿದಂಥ ಕೆಲಸ ಮುಂದೆ ನಮಗಿಲ್ಲಿ ಕರ್ನಾಟಕ ಏಕೀಕರಣ, ಕನ್ನಡ ರಾಜ್ಯ ಒಂದಾಗೋದಕ್ಕಾಗಿ ಭಾಳಷ್ಟು ಈ ದೇಶ ಒಳಗೆ ಇವತ್ತು
ಅಂದರೆ ಇವತ್ತು ಧಾರವಾಡದಲ್ಲಿ ವಿದ್ಯಾವರ್ಧಕ ಸಂಘ ಆಗಲಿ, ಏಕೀಕರಣ ಆಗಲಿ, ಇವೆಲ್ಲಕ್ಕೂ ಅವ್ರ ಹೋ ಹೋ
ಆ ಮೂಲ ಪ್ರೇರಣೆ ರೀ ಅವರು. ಕರ್ನಾಟಕ ವಿಶ್ವವಿದ್ಯಾನಿಲಯಕ್ಕೂ ಪ್ರೇರಣೆನೇ ರೀ ಅವರು.
ಕೆ ಯು ಡಿಗೆ.
ಯಾಕಂದ್ರೆ ಹಾಂ ಕೆ ವಿ ಡಿ ರೀ.
ಹ್ಞೂ ಹ್ಞೂ ರೀ.
ಅಂದ್ರೆ ಆ ಒಂದು ಪರಂಪರೆಯಲ್ಲಿ ಬಂತ್ರಿ ಅದು.
ಹ್ಞೂ ಹ್ಞೂ.
ಏನು ರೀ ಅಲ್ಲಿ ಅವ್ರು ಕೂಡ ಹೊಸಗನ್ನಡದ ಪುಣ್ಯಪುರುಷರು ಅಂತಾರೆ ರೀ ಅವ್ರಿಗೆ, ಪುಣ್ಯಪುರುಷರು.
ಹೊಸಗನ್ನಡದ ಪುಣ್ಯ ಪುರುಷರು ಸತ್ಯ ಐತಿ ನಿಮ್ಮದು.
ಅವ್ರು ಕೂಡ ಹನ್ನೆರಡು ಜನ ಇದ್ರು ರೀ ಇನ್ನೂ ರೀ.
ಹ್ಞೂ ರೀ.
ಅವರೆಲ್ಲ ಒಂದು ಅದ್ಭುತವಾದ ಕಾರ್ಯವನ್ನು ಮಾಡಿದ್ದಾರೆ ರೀ.
ಹ್ಞೂ.
ಆ ಒಂದು ಡೆಪುಟಿ ಚನ್ನಬಸಪ್ಪನವರ ಧ್ವಜವನ್ನು ಎತ್ತಿ ಹಿಡಿದವ್ರು ಅಂತಂದ್ರೆ ರೀ, ಇಲ್ಲಿ ನಮ್ಮ ಬೆಳಗಾವಿ ಒಳಗೊಬ್ಬರು ಕಲೆಕ್ಟರ್ ಇದ್ದರು, ಪ್ಲೀಟ್ ಅಂತೇಳಿ, ಬ್ರಿಟಿಷ್ ಅಧಿಕಾರಿ ರೀ.
ಹ್ಞೂ ರೀ. ಹ್ಞೂ ರೀ.
ಆ ಪ್ಲೀಟ್ರ ನಂತರ ಡೆಪುಟಿ ಚನ್ನಬಸಪ್ಪನವ್ರ ಧ್ವಜವನ್ನು ಎತ್ತಿ ಹಿಡಿದವರು ಪ್ರೊಫೆಸರ್ ಕೆ ಜಿ ಕುಂದನಗಾರ್.
ಓ, ನಿಮ್ಮ ಗುರುಗಳು ಬತ್ ನೋಡ್ರಿ ಅಲ್ಲಿ ಕರೆಕ್ಟ್.
ನಾವಿಲ್ಲಿ <laughs> ಯಾಕಂದರೆ ಇಲ್ಲಿ ಕನ್ನಡ ವ್ಯವಸ್ಥಿತವಾಗಿ ಕನ್ನಡ ಶಾಲೆಗಳ ಪ್ರಾರಂಭ ಅದು, ಆಮೇಲೆ ರೀ ವೆರ್ನಾಕ್ಯುಲರ್ ಸ್ಕೂಲ್ ಪ್ರಾರಂಭ ಅದು, ಕಾಲೇಜ್ಗಳೇ ಇರಲಿಲ್ಲ ರೀ.
ಹಾಂ. ಹ್ಞೂ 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 ಹ್ಞೂ. ಹ್ಞೂ ರೀ.
ಆಮೇಲೇನೋ ಇಲ್ಲಿ ಪುಣೆ ಒಳಗೆ ಕಾಲೇಜ್ಗಳು ರೀ ಅವತ್ತು, ಆಮೇಲೆ ಕೊಲ್ಹಾಪುರದೊಳಗೆ ಕಾಲೇಜ್ ಆಯ್ತು, ಹಿಂದಿಗಡೆ ಕರ್ನಾಟಕ ಕಾಲೇಜ್ ಬಂತು.
ಹ್ಞೂ ಹ್ಞೂ.
ಮುಂದೆ ಕನ್ನಡ ನಾವು ಕಲಿಬೇಕಾದ್ರೆ ಅದು ಕೆಳಗಿನಿಂದ ಮೇಲೆ ಹೋಗ್ಬೇಕಾಯ್ತು, ಮ್ಯಾಲಿಂದ ಕೆಳಗಿಳಿಯುವಂಥ ಒಂದು ವ್ಯವಸ್ಥೆ ಐತ್ರಿ ಇಲ್ಲಿ.
ಹಾಂ ಹಾಂ.
ಮುಂದೆ ವಿಶ್ವವಿದ್ಯಾನಿಲಯಗಳು ಹದಿನೆಂಟುನೂರ ಐವತ್ತೇಳರೊಳಗೆ ಬಂದವು ರೀ. ಒಂದು ಮುಂಬೈದೊಳಗೆ ಬಂತು, ಒಂದು ಮದ್ರಾಸ್ದೊಳಗೆ ಬಂತು.
ಓ, ಒಟ್ಟು ಅವ್ರ ಪರಂಪರೆ ಶ್ರೀ ಕೆ ಕುಂದನಗಾರ ಅವರು ಮುಂದುವರಿಸಿದಂಗೆ ಆಯ್ತು.
ಕುಂದನಗಾರವರು ಅದನ್ನು ಮುಂದುವರ್ಸಿದ್ರು.
ಹ್ಞೂ
ಕೊಲ್ಹಾಪುರದೊಳಗೆ ಉಳ್ಕೊಂಡ್ರಿ, ಅಲ್ಲಿ ಕನ್ನಡಿಗರನ್ನ ಒಟ್ಟುಗೂಡ್ಸಿರ್ರಿ, ಅಲ್ಲಿ ಕನ್ನಡ ಪರ ಕನ್ನಡ ಮುದ್ರಣಾಲಯ ಹಾಕ್ಸಿದ್ರಿ ಅವರು.
ಹ್ಞೂ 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 ಹ್ಞೂ.
ಆಮೇಲೆ ಕರ್ನಾಟಕ ಸಂಘ, ಬಸವನ ಬಳಗ, ಗೆಳೆಯರ ಬಳಗ, ಹಿಂಗೆ ಭಾಳ ಸಂಘಟನೆಗಳು ಮಾಡಿದ್ರಿ.
ಅಲ್ಲ, ಇವತ್ತೇನು ದೊಡ್ಡ ದೊಡ್ಡ ಬ್ಯಾನರ್ ಹಾಕುತ್ತು, ನಾನು ಆ ಹೋರಾಟ ಈ ಹೋರಾಟಗಾರ ಕನ್ನಡ ಅಂತೀವಿ. ಇದೆಲ್ಲ ನೋಡಿದರೆ ನಿಜವಾಗಿ ಬಿ ಎಮ್ ಶ್ರೀ ಅವ್ರು ಬರಿಗಾಲಲ್ಲಿ ಅಡ್ಡಾಡಿ ಕನ್ನಡ ಕಟ್ಟಿರಂತಾರೆ ಬಿ ಎಮ್ ಶ್ರೀಕಂಠಯ್ಯನವ್ರು.
ಹೌದು ಹೌದು.
ಅವರಾತು, ಕುಂದನಗಾರ ಆತು, ಇವರು ಡೆಪ್ಯೂಟಿ ಚನ್ನಬಸಪ್ಪನವ್ರಾತು. ಇವ್ರು ನೋಡಿದರೆ ನಾವು ಇವತ್ತು ಸುಮ್ಮ ಶೋಕಿಗೆ ನಾವು ಕನ್ನಡ ಇದು ಮಾಡ್ತಿರ್ತಿಲ್ಲ, ನಮ್ಮ ಮನುಷ್ಯ ಒಂಚೂರು ಸಂಕೋಚ ಆಗತ್ತಲ್ಲ ರೀ.
ಅದು ಏನು ಮಾಡ ಇವತ್ತು ಕಾಲಘಟ್ಟ ಹಂಗೈತ್ರಿ. ಬಿ ಎಮ್ ಶ್ರೀ ಅವರು ಸಹಿತ, ಬಿ ಎಮ್ ಶ್ರೀ ಅವ್ರನ್ನೂ ಕೊಲ್ಹಾಪುರಕ್ಕೆ ಆಮಂತ್ರಿಸಿದ್ರು ಕುಂದನಗರರು.
ಹ್ಞೂ. ಅವರು ಕನ್ನಡದ ಕನ್ನುವ.
ಅನಕ್ರ ರೀ, ಬಿ ಎಮ್ ಶ್ರೀ ಇಂಥವ್ರನ್ನೆಲ್ಲ ತ.ರಾ.ಸು ರೀ, ಒಳ್ಳೆ
ಹ್ಞೂ. ತ.ರಾ.ಸು ಡಾಕ್ಟರ್ ಪಾಟೀಲ್ ಪುಟ್ಟಪ್ಪನೂ ಹೋಗಿಬಿಟ್ರು, ಕೊನೆಯ ಕೊಂಡಿ ಅದು ಉಳ್ದಿತ್ತು ಅದೊಂದು.
ಕೊನೆ ಕೊಂಡಿ ಪಾಟೀಲ್ ಪುಟ್ಟಪ್ಪನವ್ರು ಇದ್ರು ರೀ.
ಹ್ಞೂ
ಇವತ್ತು ಪಾಟೀಲ್ ಪುಟ್ಟಪ್ಪನವರ ಒಂದು ವಾರಸ್ದಾರರು ಇವತ್ತು ನಮಗೆ ಅವಶ್ಯ ಅದಾರ ರೀ. ಯಾಕಂದ್ರೆ ಇವತ್ತು ಕರ್ನಾಟಕ ಸರ್ಕಾರ ನೋಡಿರಿ, ಕನ್ನಡ ಪ್ರಾಥಮಿಕ ಶಾಲೆ ಅಂತ ಇತ್ತು ರೀ.
ಹ್ಞೂ.
ಇವತ್ತದು ಪಬ್ಲಿಕ್ ಸ್ಕೂಲ್ ಅಂತೇಳಿ ಹೆಸರು ಬಂದೈತಿ. ಯಾರೂ ಅದ್ರ ಬಗ್ಗೆ ಎಚ್ಚೆತ್ಕೊಳ್ಳುವಂಥ ವಿಚಾರಗಳೇ ಇಲ್ಲ ರೀ.
ಅಲ್ಲ, ಇವತ್ತು ನಮ್ಮ ಕವಿಗಳು ಅಲ್ಲ ಇವತ್ತು ನಮ್ಮ ಕವಿಗಳು ಕಲಾವಿದರು ಹಿಂದಿನ ಸಾಹಿತ್ಯಗಳನ್ನ ನೆನೆಸೋದಿಲ್ಲ, ಏನಿಲ್ಲ.
ಪಬ್ಲಿಕ್ ಇಂಗ್ಲೀಷ್ ಶಬ್ದ ಬಂದುಬಿಡ್ತ್ರಿ ಇವತ್ತು.
ಈ ನಮ್ಮ ಕನ್ನಡ ಉಳಿವಿಗಾಗಿ ಯಾರಷ್ಟು ಪ್ರಾಮಾಣಿಕ ಅನ್ನಿಸ್ತಾ ಇಲ್ಲ ನನಗೆ. ನೀವು ಮಾತಾಡೋದು, ನಿಮ್ಮ ಧೋರಣೆಗಳು ನೋಡಿದ್ರೆ ನಿಜವಾಗಿಯೂ ನಿಮ್ಮಿಂದ ಏನೋ ಕನ್ನಡಕ್ಕೆ ಏನೋ ಒಂದು ದೊಡ್ಡ ಕೆಲಸ ಆಗತೈತಿ ಅಂತ ನನ್ನ ನಿರೀಕ್ಷೆ ಐತ್ರಿ.
ಏನಿಲ್ಲ ರೀ ನಿರೀಕ್ಷೆ ರೀ. ನಮ್ಮ ಇವತ್ತಿನ ಬುದ್ಧಿಜೀವಿಗಳು ಅಥವಾ ಯುವಕರು ನಮ್ಮ ನಾಡು ನುಡಿಯ ಪರಂಪರೆಗಳ ಬಗ್ಗೆ ಅಧ್ಯಯನಶೀಲರಾಗಬೇಕು, ಇತಿಹಾಸದ ಬಗ್ಗೆ ಪ್ರಜ್ಞೆ ಇರಬೇಕು, ಪ್ರಜ್ಞೆ ಇಟ್ಕೋಬೇಕು. ಆಮೇಲೆ ನಾವು ಆ ರೀತಿ ಒಂದು ಕೆಲಸ ಮಾಡಿದರೆ ಒಳ್ಳೆಯದಾಕೈತಿ. ಇವತ್ತು ಕನ್ನಡ ಉಳಿಬೇಕಾದ್ರೆ ಬೆಳಿಬೇಕಾದ್ರೆ ರೀ ಇವತ್ತು ಒಳ್ಳೆ ರೀತಿ ಒಂದು ಅವಕಾಶಗಳು ಅದಾವೆ ರೀ.
ಹ್ಞೂ
ಆದ್ರೆ ಅದನ್ನು ಅವಕಾಶಗಳು ಸದುಪಯೋಗ ಪಡಿಸ್ಕೋಬೇಕು ರೀ.
ಹ್ಞೂ.
ಆಮೇಲೆ ಸರ್ಕಾರನೂ ಕೂಡ ಈ ದೇಶ ಒಳಗೆ ಭಾಳಷ್ಟು ಕೆಲಸ ಮಾಡಬೇಕಾಗೈತೆ ರೀ. ಅಂದ್ರೆ ಅವು ಏನಾಗ್ಯಾರ, ಇವು ಇಂಗ್ಲೀಷ್ ಒಂದು ವ್ಯಾಮೋಹ, ಅನ್ನದ ಭಾಷೆ ಇಂಗ್ಲೀಷ್ ಅಂತ ಆಗಿಬಿಟ್ಟೈತ್ರಲ್ಲ, ಅದು ನಾವು ಈ ಕನ್ನ ಕನ್ನಡ ಅನ್ನದ ಭಾಷೆಯನ್ನಾಗಿ ಮಾಡಬೇಕಾಗೈತೆ ರೀ.
<laughs> ನಮ್ಮ
ಈ ದೇಶ ಒಳಗೆ ಸಾಕಷ್ಟು ಹಿಂದಿನವ್ರು ಕೆಲಸ ಮಾಡಿದಾರೆ, ಆ ಪರಂಪರೆಯನ್ನು ಮುಂದುವರ್ಸಲ್ದಂಥ ಒಂದು ವಾತಾವರಣ ಸೃಷ್ಟಿ ಆಯ್ತು. ಇವತ್ತು ಅದು ಮೊನ್ನೆ ನಾಡೋಜ ಗೋರುಚ ಅವರು ಒಂದಿಷ್ಟು ವಿಚಾರಗಳನ್ನು, ಒಳ್ಳೆಯ ವಿಚಾರಗಳನ್ನು ತಮ್ಮ ಅಧ್ಯಕ್ಷ ಭಾಷಣದೊಳಗೆ ಪ್ರಸ್ತಾಪ ಮಾಡಿದಾರೆ ರೀ.
ಹ್ಞೂ ಹೌದಾ? ಮುಖ್ಯಮಂತ್ರಿ ಚಂದ್ರ ಅವ್ರು ಸರಿಯಾಗಿ ಜಾಡಿಸ್ರಲ್ಲ ಸರ್ಕಾರಕ್ಕೆ, ಕನ್ನಡ ಏ ಸುಮ್ಮನೆ ಡಬಲ್ಗೆ ಮಾಡ್ತೀರ ಅಂತ ಹೇಳಿದ್ರೆ ಕೇಳಿರ್ಬೋದು ನೀವು ತಾವು ಕೂಡ.
ಹಾಂ, ಕೇಳಿದ್ವಲ್ಲ ರೀ, ಒಳ್ಳೆಯ ಚಾಟಿ ಏಟನ್ನು ಬೀಸಿದ್ರಿ ರೀ.
ಅದೊಂದು ಸಮ ಏ ಎಲ್ಲ ಅವ್ರ ಹೃದಯಾಂತರದ ಮಾತುಗಳು ಅವರು ಎಲ್ಲ.
ಹೊರಟ್ಟಿಯವರು ಒಳ್ಳೆಯ ಚಾಟಿ ಏಟನ್ನು ಬೀಸಿದಾರೆ ರೀ. ಇಲ್ಲ, ಆ ಒಂದು ಇದು ಬರ್ಬೇಕ್ರಿ, ಅದು ಅದು ಬಂದ್ರೇನ ರೀ ಇವತ್ತು ಉಳಿತೈತೆ ರೀ.
ಹ್ಞೂ
ಇಲ್ಲಾಂದ್ರೆ ರೀ ಕರ್ನಾಟಕ ಇವತ್ತು ಏನೋ ಒಂದು ಸ್ವಲ್ಪ ಉಳ್ದೈತೆ ರೀ. ಇಲ್ಲಾಂದ್ರೆ ರೀ ನಮ್ಮದು ಹಳೆಯ ಇತಿಹಾಸ ನೋಡಿದಾಗ ಸುಮಾರು ತೊಂಬತ್ತರಷ್ಟು ಕನ್ನಡ ರಾಜ್ಯನ ಇಡೀ ಭಾರತ ನಕ್ಷೆ ಒಳಗೆ ಇತ್ತು ರೀ. ಯಾಕಂದ್ರೆ ಅದಕ್ಕೆ ಉದಾಹರಣೆ ಅಂತಂದ್ರೆ ಅಫ್ಘಾನಿಸ್ತಾನದಿಂದ ಯಾರು ಅವರು ಶಿವಶರಣರು ಬರ್ತಾರಲ್ರಿ, ಮರುಳ ಶಂಕರ ದೇವರು, ಮರುಳು ಶಂಕರ ದೇವರು ರೀ ಅಫ್ಘಾನಿಸ್ತಾನದವ್ರು.
ನೋಡಿರಿ. ಓ ಹೌದಲ್ರಿ, ಬಸವಣ್ಣವ್ರ. ಹ್ಞೂ ಹ್ಞೂ
ಅಲ್ಲಿ ಇಲ್ಲಿ ಬಂದು ಕನ್ನಡ ಕುರಿತು ವಚನಗಳನ್ನ ಬರೀತಾರೆ ರೀ.
ಅದು ಅಂದ್ರೆ ಮತ್ತು ಪ ಇವ್ರಿಗೆ ನಮ್ಮ ಎಮ್ ಡಿ ಪುಲಕೇಶಿ ಇದು ನರ್ಮದಾ ನದಿಯವರಿಗೆ ನರ್ಮದಾ ನದಿಯವರಿಗೆ ರಾಜ್ಯ ವಿಸ್ತಾರ ಮಾಡಿದ್ರಲ್ರಿ.
ಹ್ಞೂ ಇತ್ತು ಅಂತ ಅವರು ಹೇಳ್ತಾರೆ ರೀ.
ಹಾಂ,
ದಾಟೇ ಆಯ್ತು ಬಿಡ್ರಿ ಅದು. ಯಾಕಂದ್ರೆ ಇವತ್ತು ಅಲ್ಲಿ ಸಾಕಷ್ಟು ಶಿಲಾಶಾಸನಗಳು ಅವು ಅದು ಹಾಂ
ಇಲ್ಲ ಡಾಕ್ಟರ್ ಪಾಟೀಲ್ ಪುಟ್ಟಪ್ಪನ ಹೇಳ್ತಾರೆ ಕನ್ನಡ ಅಂತ ಒಂದು ತಾಲೂಕಿದೆ ಅಂತ ಅಲ್ಲಿ ಮಹಾರಾಷ್ಟ್ರದಲ್ಲಿ, ತಾಲೂಕು ಹೆಸರೇ ಕನ್ನಡ ಐತಿ ಐತೇನ್ರಿ ಅದು?
ಲಾತೂರು ಜಿಲ್ಲೆ ಒಳಗೆ ಐತ್ರಿ ಅದು ಕನ್ನಡ ಐತ್ರಿ.
ನೋಡಿ ಬರ್ಬೇಕು ಅದನ್ನಷ್ಟು
ಮುಂದೆ ನಮ್ಮ ಕನ್ನಡ ಶಿಲಾಶಾಸನಗಳು ಹೆಚ್ಚು ಎಲ್ಲಿಯಾದ್ರೂ ಇದ್ರೆ ಅದು ಮಹಾರಾಷ್ಟ್ರದೊಳಗೆ ಹೆಚ್ಚು ಅದಾವೆ ರೀ.
ನೋಡಿರಿ.
ಯಾಕಂದ್ರೆ ಕೊಲ್ಹಾಪುರ ಒಂದು ಕಾಲಕ್ಕೆ ಕರ್ನಾಟಕದ್ದು ರೀ, ಸೊಲ್ಲಾಪುರ ಕರ್ನಾಟಕದ್ದು, ಅಕ್ಕಲಕೋಟೆ ಕರ್ನಾಟಕದ್ದು. ಅವು ಏನೇನೋ ಇಲ್ಲಿ ನಮ್ಮ ಹಿರಿಯರು ಈ ಆಯೋಗಗಳನ್ನ ನೇಮಕ ಮಾಡಿ ಕೆಲವೊಂದು ಇದಕ್ಕೆ ಬದ್ಧರಾದ್ರು.
ಒಟ್ಟು ಹ್ಞೂ
ಹೀಗಾಗಿ ನಾವು ಭಾಳಷ್ಟು ಕನ್ನಡ ಭೂಮಿಯನ್ನು ಅಥವಾ ಪ್ರದೇಶವನ್ನು ಕಳ್ಕೊಂಡಿವಿ ಇವತ್ತು.
ತುಂಬ ನಿಮಗೆ ತುಂಬ ಧನ್ಯವಾದಗಳು.
ಇದ್ದದ್ದನ್ನು ನಾವು ಸ ರಕ್ಷಣೆ ಮಾಡ್ಕೋಬೇಕಾಗೈತಿ.
ಮಾ
ಈ ದಿಶೆಯೊಳಗೆ ಒಂದು ಕನ್ನಡ ಅಭಿಮಾನ ಅದು ಸ್ವಯಂ ಆಗಿ ಪ್ರತಿಯೊಬ್ಬರಲ್ಲಿ ಬರಲಿ ಅಂಥೇಳಿ ಈ ಸಂಜೆಯ ಒಂದು
ಸುಂದರ ಸಂಜೆ.
ಸುಂದರವಾದ ಸಂಜೆಯ ಸೊಬಗಿನಲ್ಲಿ ನಾನು ಕೋರುತ್ತೇನೆ.
ನೀವು ಮನೆ ಉದ್ಘಾಟನೆ ಒಂದು ಕಾರ್ಯಕ್ರಮ ಬಿಜಿ ಒಳಗಿದ್ರಿ, ಆದರೂ ನಮ್ಮ ಮನಸ್ಸು ತೇರ್ಲಿ ಅಂದ್ರೆ ನಿಮ್ಮನ್ನ ಮಾತಾಡ್ಸ್ಬೇಕಂತ ಮಾತಾಡ್ಸಿದ್ದೀವಿ. ನಿಮ್ಗೆ ತುಂಬ ಧನ್ಯವಾದಗಳು. ನಿಮ್ಮಿಂದ ಇಂದಿನ ಯುವಕರು ಪ್ರೇರಣೆ ಪಡೆದು ನಿಜವಾದ ಕವಿ ಹೃದಯದವರು, ನಿಜವಾದ ಕನ್ನಡ ಪ್ರೀತಿಯವರಾಗಿ ನಮ್ಮ ಕರ್ನಾಟಕಕ್ಕೆ ಹಿಂದಿನವರಂಗೆ ಸಹೃದಯತೆ ಬೇಕು ಕವಿಗಳಿಗೆ ಮೊದಲು. ಆ ರೀತಿ ಮುಂದುವರೆದು ಕನ್ನಡವನ್ನು ಕಟ್ಟಲೆತ್ ನಾನು ಕೂಡ ಹಾರೈಸ್ತೀನಿ.
ಹೌದು.
ಅದು ಅದು ಪುಸ್ತಕ ಒಂದು ಸ್ವಲ್ಪ ನಮ್ಮಲ್ಲಿ ತೋರಿಸ್ರಿ ಸರ್, ಅದನ್ನ ಅದನ್ನ ಒಂಚೂರು ನಮ್ಮ ಇವ್ರು ನೋಡ್ತಾರೆ ಅದನ್ನ.
ಹ್ಞೂ
ಚ ಡೆಪುಟಿ ಚನ್ನಬಸಪ್ಪನವ್ರು ಇದು ಬರೆದವ್ರು ಯಾರು ಸರ್ ಇದನ್ನ?
ಇದು ಬಾಳಣ್ಣ ಸಿಗೇಳ್ರಿ ಮಹಾಪ್ರಬಂಧ ರೀ ಇದು.
ಮಹಾಪ್ರಥಮ ಬರ್ದಾರಲ್ರಿ.
ಮಹಾಪ್ರಬಂಧ ರೀ ಇದು ಬಾಳಣ್ಣ ಸಿಗೆ ಅವ್ರದ್ದು, ಸಿಗೇಳಿ ಅವ್ರದ್ದು ರೀ.
ಓಹೋ,
ಗೃಹ ಪ್ರವೇಶ ಪುಸ್ತಕಗಳ ಪ್ರವೇಶ ಮೂಲಕ ಗೃಹ ಪ್ರವೇಶ ಮಾಡಿದ್ದೀವಿ ರೀ.
ಅಬ್ಬಾ ಅಬ್ಬಾ, ಸಂತೋಷ ಆಯ್ತು. ನಿಮ್ಮಲ್ಲಿ ನೋಡಿ ನಾನು ತುಂಬ ಗ್ರಂಥಗಳ ಸಂಗ್ರಹ ಮಾಡಿದ್ದೀರಿ. ತುಂಬ ಸಂತೋಷ ಆಕೈತೆ ನೀವು ಭೇಟಿಯಾಗಿದ್ದ. ಧನ್ಯವಾದಗಳು ನಿಮಗೆ, ಶುಭ ಹಾರೈಕೆಗಳು ಸರ್.
ಹಾಂ, ತಮಗೂ ಸಾಂಸ್ಕೃತಿಕ ನಾಯಕ ಬಸವಣ್ಣನ ಒಂದು ವಿಚಾರಧಾರೆಯೊಳಗೆ ತಮ್ಮೆಲ್ಲರಿಗೂ ಸಂಜೆಯ ಹೊತ್ತಿನ ಶರಣು ಶರಣಾರ್ಥಿಗಳು.
ನಮಸ್ಕಾರ. ಶರಣ ಶರಣಾರ್ಥಿಗಳು ಸರ್. ಹ್ಞೂ.